ಸಾಯಿಸಿದ್ ಯಾರು ಅಂತ ಹೇಳು.
ನಾನೇ ಆ ಗಾಳಿ ಗಂಗನ್ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಿದ್ದು ನಾನೇ.
ಕೋಗಿಲೆ ಓ ಕೋಗಿಲೆ, ಯಾವೂರ ಸುದ್ದಿಯ ಹೊತ್ತು ತಂದೆ.
ರವಿಚಂದ್ರನ್ ಅವರು ವುಡ್ಲ್ಯಾಂಡ್ಸ್ ಹೋಟೆಲಲ್ಲೇ ಬುಕ್ ಮಾಡ್ಕೊಂಡಿದ್ರು ಅಂಬರೀಷ್ ಇರೋ ಕಡೆನೇ. ಹರಟೆ ಹೊಡ್ಕೊಂಡು ಇಸ್ಪೀಟ್ ಆಡಕ್ಕೆ ಕೂತಿದ್ದಾರೆ. ಯಾಕೋ ಯಾಕೋ ಬಂದ್ಬಿಟ್ಟೆ ಚಂದ್ರು, ನೀನು ಒಳ್ಳೆ ಶೂಟಿಂಗ್ ಇದೆ ಬರಲ್ಲ ಅಂತಿದ್ದೆ, ಒಳ್ಳೆ ಕೆಲಸ ಆಯ್ತು ಬಾಬಾ.
ಆಸೆಯು ಮುಂದೆ ಮುಂದೆ, ಪ್ರೀತಿಯು ಹಿಂದೆ ಹಿಂದೆ.
ಆಸೆಯು ಮುಂದೆ ಮುಂದೆ, ಪ್ರೀತಿಯು ಹಿಂದೆ ಹಿಂದೆ.
ನಾನು ನಾಯಕನಾಗಿದ್ದು ನಿಮ್ಗೆ ಯಾರಿಗೂ ಮಾಹಿತಿ ಇದ್ದಂಗಿಲ್ಲ. ನಾಯಕನಾಗೋ ಸಾಹಸ ನಡೀತು ಅನ್ಸ, ಅದು ನನ್ನಿಂದ ಅಲ್ಲ, ಅದು ಆಕಸ್ಮಿಕನೇ. ಯಾವುದೋ ಒಂದು ಪ್ರಾರಂಭದಲ್ಲಿ, ಅಂದ್ರೆ ನಾನು ಇನ್ನೂ ಈ ಪ್ರವರ್ಧಮಾನಕ್ಕೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಎಂಬತ್ತರ ಆಜುಬಾಜಲ್ಲಿ ಕೆರಿ ಯೂನಿವರ್ಸಿಟಿ ಎಂಪ್ಲಾಯಿ ಮತ್ತು ಸಣ್ಣ ಸಣ್ಣ ರೋಲ್ಗಳಿಗೆ ಹೋಗ್ತಿದ್ದು ನಾಟಕ, ಎಪ್ಪತ್ತೈದರಿಂದ ನಾಟಕ. ಆಗ ಒಂದು ಹೊಸ ಮೇಡಮ್ ಅನ್ನೋ ಒಂದು ಕತೆ, ನಾಯಕಿ ಪ್ರಾಧಾನ್ಯತೆ ಇರ್ತಕ್ಕಂಥ ಕತೆ, ಯಾರೋ ಆರೇಳು ಜನ ಹೊಸ ಪ್ರೊಡ್ಯೂಸರ್ಸು, ಫ್ಯಾಕ್ಟ್ರಿ ಎಂಪ್ಲಾಯೀಸು ಅವರೆಲ್ಲ ಸೇರಿಸ್ಕೊಂಡು ಆನಂದ್ ಅಂತ ಒಬ್ಬರು ಥಿಯೇಟ್ರ್ ಮನುಷ್ಯ ಕೈಲಿ ಡೈರೆಕ್ಷನ್ ಮಾಡಿಸೋದು ಅಂತ ಲೋಹಿತಾಶ್ವ ಅವ್ರ ಕೈಲಿ ಸ್ಕ್ರಿಪ್ಟ್ ಬರ್ಸಿದ್ರು ನಮ್ಮ ಟಿ ಎಸ್ ಲೋಹಿತಾಶ್ವ ಅವರು. ಆವಾಗಲಿದ್ದಲ್ಲ ಅಲ್ಲ, ಅಲ್ಲ ಅದಕ್ಕೆ ಮುಂಚೆ ಬರೀ ಫ್ರೆಂಡ್ ಅಷ್ಟೇ, ಇವೆಲ್ಲ ಆಗಿರಲಿಲ್ಲ ಗೆಟ್ನಿ. ಬಟ್ ಅವರು ಹೊಸ ಮೇಡಮನ್ನು ಆ ನಾ ಪ್ರೊಡ್ಯೂಸರ್ಸ್ಗೆ ಬರೆದು ಕಡಿಮೆ ಬಡ್ಜೆಟಲ್ಲಿ ಒಂದೇ ಒಂದು ಹೀರೋಯಿನ್ ಆದ್ರಿಂದ ಹೀರೋಯಿನ್ನ ಪಾಪ್ಯುಲರ್ನ ಹಾಕ್ಕೊಳ್ಳೋಣ, ಮಿಕ್ಕರಾದವ್ರನ್ನೆಲ್ಲ ನಮ್ಮ ಥಿಯೇಟ್ರ್ನವ್ರನ್ನ ಕಾಸು ಕೊಡದೇ ಇದ್ರೂ ನಡೆಯುತ್ತೆ ಅನ್ನೋರನ್ನ ಅಕಸ್ಮಾತ್ ಸ್ವಲ್ಪ ಸ್ವಲ್ಪ ಕೊಡ್ಬೋದು ಅನ್ನೋ ಥರದಲ್ಲಿ ಹಾಕ್ಕೊಂಡು ಪ್ಲ್ಯಾನ್ ಮಾಡಿದ್ರು. ಕತೆ ಸ್ಕೂಲಿನ ಮಾಧ್ಯಮದಲ್ಲೇ ಅಲ್ಲಿ ಮೇಷ್ಟ್ರು ಮೇಡಮ್ದಿರು ಹುಡುಗರು ಹೆಂಗೆ ನಡ್ಕೋತಾರೆ ಅನ್ನತಕ್ಕಂಥದ್ದು ಕತೆ. ಹೊಸ ಮೇಡಮ್ ಅಂತ, ಅವ್ರಿಗೆ ಹೊಸ ಮೇಡಮ್ ಅದಕ್ಕೆ ಆಯ್ಕೆ ಮಾಡಿದ್ದಾರೆ ಅವರೆಲ್ಲ ಸೇರಿ. ಶ್ರೀಮತಿ ಗೌರವಾನ್ವಿತ ದೊಡ್ಡ ಹೆಸರಿರ್ತಕ್ಕಂಥ ನಮ್ಮ ಬಾ ಬಾ ಭಾರತಿಯವರು, ಶ್ರೀಮತಿ ಭಾರತಿಯವರು, ವಿಷ್ಣುವರ್ಧನ್ ಅವರು ಶ್ರೀಮತಿಯವರು. ಅವಾಗ ಅವರು ಹೆಚ್ಚು ಸಿನಿಮಾಗಳದು ಭಯಂಕರವಾಗಿ, ರಾಜ್ಕುಮಾರ್ ಬಂಗಾರ ಮನುಷ್ಯ, ಮಣ್ಣು ಮಸಿ ಎಲ್ಲ ಮಾಡಿದ್ರು. ಆಮೇಲೆ ಮಾಡಿದ್ರು ಅಂತ ಕಾಣಿಸುತ್ತೆ. ಒಟ್ಟಲ್ಲಿ ಅಷ್ಟೊತ್ತಿಗಾಲೇ ದೊಡ್ಡ ಹೆಸರು ಮಾಡಿದರು.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು.
ಆ ಲೋಹಿತಾಶ್ವ ನನ್ನ ಸ್ನೇಹಿತ ಆದ್ದರಿಂದ ಒಂದು ಅದರೊಳಗಡೆ ಕಾಂಪೌಂಡ್ರು ಎಂಥದ್ದು ಒಂದು ಎಂಥದ್ದು ಒಂದು ಸಣ್ಣ ರೋಲು, ಅದು ಕ್ಲರ್ಕೋ ಏನೋ ಒಂದು ರೋಲ್ ಇದೆ, ತರಲೆ ರೋಲು, ಒಂದು ಎರಡು ದಿನಕ್ಕೆ ಬರುತ್ತೆ ಬಾ ಅಂತ. ಬರೋಣ ಎರಡು ದಿನಕ್ಕೆ ಅದ್ರ ಮೇಲೆ ಆಫೀಸ್ ಚಕ್ಕರ್ ಹಾಕಿ ಬರ್ತೀನಿ ನಾನು, ಲೋಹಿತಾಶ್ವನೇ ಬರೆದಿದ್ದಾರೆ ಅಂತ. ಅವ್ರದ್ದು ಒಂದು ಟೈಲರ್ ರೋಲ್, ಅದರಲ್ಲಿ ಊರಿನ ಹಳ್ಳಿನಲ್ಲಿ ಟೈಲರ್ ಇರ್ತಾರಲ್ಲ ಆ ಥರದ್ದು ರನ್ನಿಂಗ್ ರೋಲ್ ಅವ್ರದ್ದು ಫುಲ್. ತಾನು ಇಂಪಾರ್ಟೆಂಟು ಬೇಕಲ್ಲ, ಅದಕ್ಕೋಸ್ಕರ ಅದು ಬರ್ಕೊಂಡಿದ್ದಾರೆ. ಹೀರೋಗೆ ಬೇರೆ ನಿಂತ್ಕೊಂಡಿದ್ದಾರೆ. ಆಮೇಲೆ ಹೀರೋಯಿನ್ ಇವರು ಸುಂದರ್ ರಾಜ್ ಒಬ್ಬ ವಿಲ್ಲನ್ನು, ಇನ್ನೊಬ್ಬ ಮೇಷ್ಟ್ರು ಡೌ ಹೊಡಿಯೋದಕ್ಕೂ ಲವ್ ಇದೆಲ್ಲ ಬರ್ತದೆ. ಹೀರೋ ಬಂದು ಯಾರ್ಯಾರನ್ನೋ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಹೆಸರುಗಳನ್ನ ಹೇಳೋದು ಬೇಡಿ. ಅದು ಹಾಗೆ ಹಾಗೆ ಅದೇನೋ ಆಗಿದ್ದೆ. ಶೂಟಿಂಗ್ ಹೋಗೋಕೆ ಹೋದಾಗ ಶೂಟಿಂಗ್ ಹಿಂದಿನ ದಿವಸ ಯಥಾ ಪ್ರಕಾರ ಎಲ್ಲ ಕಡೆ ಆದಂಗೆ ನನಗೆ ಹಿಂದಿನ ದಿವಸ ಅವರು ಕೈ ಕೊಟ್ಟಿದ್ದಾರೆ ಹಣದ ವ್ಯವಹಾರದಲ್ಲೋ ಏನೋ. ಪ್ರವರ್ಧಮಾನಕ್ಕೆ ಬಂದಿರತಕ್ಕಂಥ ಸುದ್ದಿಲಿರೋರು ಯಾರೋ ಅವ್ರನ್ನೇ ಹಾಕ್ಕೊಂಡಿದ್ದಾರೆ, ಅವ್ರು ಯಾರೋ ಕೈ ಕೊಟ್ಬಿಟ್ಟಿದ್ದಾರೆ, ಬರ್ ಬರಲ್ಲ ಅಂತಿದ್ದಾರೆ. ಪಿಕ್ಚರ್ ಇವರು ದುಡ್ಡೆಲ್ಲೆಲ್ಲೋ ನಾಲ್ಕೈದು ಜನ ಸೇರ್ಕೊಂಡು ಹೊಂಚ್ಕೊಂಡು ಮಾಡಿರೋದು ಬೇಲೂರಿನಲ್ಲಿ, ಹಾಸನ ಜಿಲ್ಲೆ ಬೇಲೂರಿನಲ್ಲಿ ಶೂಟಿಂಗ್, ಹಳ್ಳಿ ಸ್ಕೂಲು ಅಲ್ಲೇ ಪೂರ್ತಿ ಅಲ್ಲ ಅಲ್ಲೇ ಅಲ್ಲೇ ಅಲ್ಲೇ. ಮೇಡಮ್ನವ್ರು ಒಂದೇ ಶೆಡ್ಯೂಲ್ ಕೊಟ್ಬಿಟ್ಟಿದ್ದಾರೆ, ಇಪ್ಪತ್ತೈದು ಮೂವತ್ತು ದಿವಸನೂ ಮಾಡ್ಕೊಂಬಿಡಿ ಅಂತ ಅಂದ್ಬಿಟ್ಟು ಚ ಚೆನ್ನಾಗಿ ಬರೆದಿದ್ರು ಸಬ್ಜೆಕ್ಟು, ಅದೆಲ್ಲ ಆಯಿತು. ಆಮೇಲೆ ಇವರು ಮೇಡಮ್ನವ್ರು ಹೋಗಿ ಹೇಳಿದ್ರು, ಅದಕ್ಕೆ ಅವರು ನಿಲ್ಸೋದು ಬೇಡಿ, ನೀವೇನು ಕಷ್ಟ ಬಿದ್ದು ತೆಗಿತಾ ಇದ್ರೆ ನಾನು ಡೇಟ್ ಕೊಟ್ಟಿದ್ದೀನಿ, ಹೀರೋ ಹೀರೋ ಓರಿಯೆಂಟೆಡ್ ಅಲ್ವಲ್ಲ, ಯಾರನ್ನ ಹಾಕ್ಕೊಳ್ಳಿ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸುವಂಥದ್ದು ಹುಡುಕಿ ಹಾಕ್ಕೊಳ್ಳಿ, ಎಡಕಲ್ ಗುಡ್ಡು ಚಂದ್ರು ಇದ್ರ ಬೇಕಾದ್ರೆ ಹಾಕ್ಕೊಳ್ಳಿ, ಈ ಥರದ್ದೇನೋ ಮಾತಾಡ್ತೀವಿ ಸರ್ ಅಂತ ಅಂತ ಅವ್ರು ಅಂದ್ಕೊಂಡಿರೋದು ಇದನ್ನ ಹೋಗಿ ಮಾತಾಡಿರ್ತಾರೆ ಅಂತಲ್ಲ ಏನೋ ಅಂದ್ಕೊಂಡಿರ್ತಾರೆ. ಅದೇ ಚಂದ್ರು ಅವಾಗ ಅವರು ಶೂಟಿಂಗಲ್ಲಿ ಅವರು ಅವರು ಸಿಕ್ಕಿಲ್ಲ ಅವ್ರಿಗೆ. ಕೊನೆಯಲ್ಲಿ ಪ್ರೊಡ್ಯೂಸರ್ಗಳೆಲ್ಲ ಸೇರಿ ಹೋಗಿ ಹೇಳಿದ್ದಾರೆ, ಇಲ್ಲ ಬಿಡಿ ಅವರೂ ಆಗಲ್ಲ, ಈ ಥರ ಆಗೋಗಿದೆ, ನಿಲ್ಲಿಸ್ಬಿಡೋದಾದ್ರೆ ನಿಲ್ಲಿಸ್ಬಿಡೋಣ ಮೇಡಮ್, ಹಿಂಗಾಗಿದೆ ಅಂದ ತಕ್ಷಣ ಆ ಅಷ್ಟೊತ್ತಿಗೆ ಅಲ್ಲಿ ನಾವು ಓಡಾಡ್ಕೊಂಡಿದ್ವಲ್ಲ, ಏನು ಬಂದವರು ಮಾತಾಡ್ತಿದ್ದೆ, ಇವ್ರು ಯಾರು ಅಂತ ಕೇಳೋರೆ. ನಾನು ಚಂದ್ರು ಅವರು ಏನು ಮಾಡ್ತಾರೆ, ಒಂದು ರೋಲ್ ಮಾಡ್ತಾರೆ, ಏನು ರೋಲ್ ಇಂಥ ರೋಲ್, ಇವ್ರನ್ನೇ ಮಾಡಿಸ್ಬಿಡಿ ಹಾಕೊಂಡಿದ್ದಾರೆ.
ಇವ್ರನ್ನೇ
ಅಂದರೆ ಜನರಲ್ಲಾಗಿ ಮಾಡಿಸ್ಬೋದಲ್ರಿ ಅನ್ನೋ ಥರದಲ್ಲಿ. ಅವ್ರು ಬಂದು ನಾನು ಕೇಳಿದ್ರೆ, ಓರಿ ರೀ ಅವ್ರು ದೊಡ್ಡ ನಟಿ, ಅವ್ರ ಮುಟ್ಟಕ್ಕೆ ಭಯ ನಮಗೆ, ಇನ್ ಜೊತೆ ನಾವು ಪಾತ್ರ ಹೀರೋ ಮಾಡೋದಾ, ಎಲ್ಲೋ ತಕ್ಷಣ ಬಂದು ಮಾಡಯ್ಯ ನೀನೇನೆ, ಚೆನ್ನಾಗಿ ಗುಂಗುರು ಕೂದಲೆಲ್ಲ ಇದೆ, ಅದೊಂದು ಫೋಟೋ ಇದೆ ತೆಗೆದು ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಫಿಕ್ಸ್ ಆಗಿ ಫೈನಲೈಸ್ ಮಾಡಿಸ್ಬಿಟ್ರು ಸರ್, ಫೋರ್ಸ್ ಮಾಡಿಬಿಟ್ಟು. ಬಟ್ ಅಂದರೆ ಮೇಡಮ್ನವರೇ ಹಾಕ್ ಹಾಕ್ಕೊಳ್ಳಿ ಇವ್ರನ್ನ ಅಂತ ಹೇಳಿ, ಇಲ್ಲೇ ಯಾರಾದರೂ ಒಳ್ಳೆ ಇವ್ರನ್ನ ಹುಡುಕ್ರಿ ಅನ್ನೋ ಥರದಲ್ಲಿ ಹೇಳಿದ್ರಲ್ಲ, ನನ್ನನ್ನು ಇವರೆಲ್ಲ ಹುಡುಕ್ಬಿಟ್ರು, ಕರೆಕ್ಟ್ ಹಂಗೆ ಆಗಿತ್ತು. ಆಮೇಲೆ ಅವ್ರಿಗೆ ಪರಿಚಯ ಮಾಡಿದ್ಮೇಲೆ ಮಾಡಲಿ ಅದಕ್ಕೆ ಅಂತ ಮಾಡೋದು ಅನ್ನೋ ಥರ ಅವ್ರು ಒಪ್ಕೊಂಡ್ರು. ನನಗೆ ಭಯ, ನಾನು ಸುಮಾರು ಹೊತ್ತು ಒಪ್ಕೊಂಡಿಲ್ಲ, ಬೇಡ ಬೇಡ ನನಗೆ ಬೇಡ, ನಾನು ರೋಲ್ ಏನೋ ಇದೆ ಮುಗಿಸ್ಕೊಂಡು ಹೋಗ್ತೀನಿ, ರಜಾ ಬೇರೆ ಹಾಕ್ಬೇಕು ಹದಿನೈದು ಇಪ್ಪತ್ತು ದಿವಸ ನಾನು ಹಾಕೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗೋಯ್ತು. ಸರಿ ಇನ್ನೇನು ಮಾಡೋದು, ಎಲ್ಲರೂ ಬರೋಂತ ನಾನಿದ್ದೀನಿ ಚಂದ್ರು ಅಂತ ಅವರು ಧೈರ್ಯ ಕೊಟ್ಟರು. ಯಾರು?
ಭಾರತಿ ಮೇಡಮ್.
ಭಾರತಿ ಮೇಡಮ್, ಅದೇ ಮೇಯ್ನ್ ತಾನೆ, ಇನ್ನು ಮಿಕ್ಕಿನಾದರು ಆನಂದು ನಾವೆಲ್ಲ ಮಾಡೋಣ ರೆಡಿ ಅಂತ. ಓಕೆ, ಇದೆಲ್ಲ ಅಂದಮೇಲೆ ಏನು ಮಾಡಬೇಕು, ಫಸ್ಟು ಸೀನ್ ಗೀನ್ ಮಾಡಿಸ್ಬೇಕು, ಡೈಲಾಗ್ ಇರೋದನ್ನ ಫಸ್ಟೇ ಸಾಂಗು,
ಡುಯೆಟು
ಡಿವೇಟ್ ಸಾಂಗು. ಅಂದರೆ ಮೇಷ್ಟ್ರು ಬಂದು ಸಾಮಾನ್ಯ ಪ್ಯಾಂಟು ಶರ್ಟು ಹಾಕೊಂಡು ಚಪ್ಪಲಿ ಹಾಕೊಂಡು ಓಡಾಡೋವಂಥ ಬ ಮೇಷ್ಟ್ರು ಆವತ್ತು.
ಹಳ್ಳಿ ಮೇಷ್ಟ್ರು,
ಇದು ಇಮ್ಯಾಜಿನೇಷನ್ ಅಲ್ವ ಸಿನಿಮಾದಲ್ಲಿ ಹಾಡು, ಅದಕ್ಕೆ ಜೋರಾಗಿರ್ಬೇಕು ಅಂತ ಕಲ್ಪನೆ ಇರ್ತದಲ್ಲ ನಮ್ಮ ಇಂಡಸ್ಟ್ರಿನಲ್ಲಿ. ಫಸ್ಟೇ ಸಾಂಗು ಸ್ವಲ್ಪ ಮಾತುಕತೆ ಆಯಿತು, ಅವ್ರ ಜೊತೆ ಮಾತಾಡೋದು, ಪರಿಚಯ ಇರಲಿಲ್ವಲ್ಲ, ಮಾತಾಡಿ ಅವರೆಲ್ಲ ಏನು ಚಂದ ಹೆದರ್ಕೋಬೇಡಿ ಮಾಡಿ, ಜೊತೆಗೆ ನಾಟಕದ ಅನುಭವ ಇದೆ ಅಂತಿರಲ್ಲ ನಿಮಗೆ ಅಂತ ಅಂದ್ಬಿಟ್ಟು ಧೈರ್ಯ ಮಾಡಿದ್ರು. ಆಮೇಲೆ ಫಸ್ಟ್ ಡೇ ಬೆಳಿಗ್ಗೆ ಎದ್ದು ಮೇಕಪ್ ಹಾಕಿದ್ರು, ಭಯ ನಡ್ಕ ನನಗೆ. ಆಮೇಲೆ ತಿಂಡಿ ಎಲ್ಲ ತಿಂದು ಮೇಡಮ್ನವ್ರು ರೆಡಿಯಾಗಿ ಬರೋದಲ್ಲಿದ್ದರು. ಒಂದು ಕೆರೆ ಹತ್ರ ಅದು ಇಮ್ಯಾಜಿನರಿ ಸಾಂಗು ಹಾಕ್ಕೊಂಡಿದ್ದಾರೆ, ತೋಟ ತೋಟ ತೆಂಗಿನ ತೋಟ ಅಂತ ಕಡೆ. ಸರಿ ಆಯಿತು, ಹಾಂ ಬಟ್ಟೆ ಕೊಟ್ಟರು, ಹಾಕ್ಕೊಂಡೆ. ಅದು ಇನ್ಶರ್ಟ್ ಮಾಡೋಕ್ಕಾಗಲ್ಲ ಅಂತ ಅನ್ಸ್ಬಿಟ್ಟು ಒಳಗಡೆ ಹಾಕೊಂಡು ಒಂದು ಶರ್ಟ್ ಹಾಕೊಂಡು, ಮಾಮೂಲಿ ಮೇಷ್ಟ್ರು ಇರ್ತಾರಲ್ಲ, ಆರ್ಡಿನರಿ ಡ್ರೆಸ್ ಮೇಷ್ಟ್ರು.
ಸರ್ಕಾರಿ ಶಾಲೆ ಮೇಷ್ಟ್ರು.
ಹಾಂ, ಆಮೇಲೆ ಅದನ್ನು ವೈಭವೀಕರಿಸ್ಕೊಂಡು ಏನು ಹಾಕ್ಕೊಂಡಿಲ್ಲ, ಪ್ಯಾಂಟ್ ಹೊಲ್ಸಿರ್ತಾರಲ್ಲ ಆ ಥರ ಪ್ಯಾಂಟ್ ಇದು. ಮೇಡಮ್ನವ್ರು ಬಂದು ನೋಡಿ, ಚಂದ್ರು ಎಲ್ಲಿ ಬನ್ನಿ, ಸಾಂಗೇ ಇದೆ ಫಸ್ಟೇನೆ ಮಾಡೋಣ, ಧೈರ್ಯ ಮಾಡಿ ನೀವೇನು ಯೋಚನೆ ಮಾಡಿ, ನಾನಿದ್ದೀನಿ, ಗಾಬರಿ ಬೀಳುವಂಥದ್ದೇನಿಲ್ಲ ಅಂತ ಅಂದ್ರು. ನಿಮ್ಮನ್ನು ನೋಡಿದ್ರೆ ನಾನು ಹೇಳ್ಕೊಡೋಕ್ಕೆ ಸಾಧ್ಯ ಇದೆ, ಬನ್ನಿ ಅನ್ನೋ ಥರ ಹೇಳಿದ್ರು. ಸರಿ, ಅದರೊಳಗೆ ತುಂಬ ಡ್ಯಾನ್ಸ್ ಅಂದ್ರೆ ವಿಚಿತ್ರವಾದ ಡ್ಯಾನ್ಸ್ ಅಲ್ಲ, ಮರ ಹತ್ತು ಹಿಂಗೆ ಓಡಾಡೋದು ಹಿಂಗೆ ಬರೋದು ಏನೋ ಇರ್ತದಲ್ಲ ಸರ್, ಸ್ಕೂಲ್ ಮೇಸ್ಟ್ರುಗಳು ಇದ್ದಂಗೆ ಆಗುತ್ತೆ. ಮೇಡಮ್ಮ ಮೇಸ್ಟ್ರು ಅವರು ಫಸ್ಟ್ ಕ್ಲಾಸ್ ಡ್ರೆಸ್ಸೆಲ್ಲ ಹಾಕೊಂಡ್ಬಿಟ್ಟವ್ರೆ. ನನಗೊಂದು ಪ್ಯಾಂಟು ಶರ್ಟು. ಅವು ಏನು ಚಂದ್ರು ಅವರೇ, ನೀವು ನಾಯಕರ್ರಿ, ಆಮೇಲೆ ಇದು ಬರೀ ಮೇಸ್ಟ್ರ್ ಕ್ಯಾರೆಕ್ಟರ್ ಅಲ್ಲ, ಇಲ್ಲಿ ಕಲ್ಪನೆಗೆ ಹೋಗಿ ನಾವು ಇದು ಕನಸಿನಲ್ಲಿ ಕಾಣ್ತಕ್ಕಂಥ ಹಾಡು, ಅವ್ನು ಶೂ ಹಾಕೊಳ್ಳಿ, ಇನ್ಶರ್ಟ್ ಮಾಡ್ಕೊಳ್ಳಿ ಅಂದ್ರಿ. ಇಲ್ಲ ಮೇಡಮ್, ಏನು ಸಾಧ್ಯ ಇಲ್ಲ, ಬೇಡ ಬಿಡಿ ನನಗೆ. ಏ ನೀವು ಹಂಗಳಕ್ಕಲ್ರಿ, ನಾನು ನೋಡಿ ಈ ಥರ ಹಾಕೊಂಡ್ಬಿಟ್ಟು ನೋಡಿ ಈ ಥರ ಬಂದರೆ ಹೆಂಗಿರುತ್ತೆ, ಎರಡು ಮೂರು ಸತಿ ಕೇಳಿದ್ರು. ಇಲ್ಲ, ಆ ಸ್ಥಿತಿಲಿಲ್ಲ ನಾನು, ಹಾಕೊಳ್ಳೋಕ್ಕಾಗಲ್ಲ. ಯಾಕೆ ಹಾಕೊಳ್ಳಲ್ಲ ಅಂತ ಅಂದೆ. ನೋಡಿ ಇದು ಅಂತ ಹಿಂಗೆ ಎತ್ತು ಅಷ್ಟೇ. ಆ ಪ್ಯಾಂಟು ಪ್ರೊಡ್ಯೂಸರ್ ಯಾರ್ದೋ ಕೊಟ್ಟವ್ರೆ, ಆ ಹೀರೋ ಹೊಲ್ಸಿರೋದು ಆಗಲಿಲ್ಲ ನನಗೆ. ಪ್ರೊಡ್ಯೂಸರ್ ಯಾರ್ದೋ ನನ್ನ ಅಳತೆ ಇರೋರು ತಾವನ್ ಕೊಟ್ಬಿಟ್ಟವ್ರೆ. ಆ ಪ್ಯಾಂಟು ಕೂಡ ಹಾಕ್ಲಿ ಬಿದ್ದೋಗ್ತದೆ. ತಿಂಡಿ ಕಟ್ಕೊಂಬಂದಿದ್ರಲ್ಲ ದಾರ, ಟೈನ್ ದಾರ ಅಂತ ಇರ್ತದಲ್ಲ, ಅದರಲ್ಲಿ ಆ ಬೆಲ್ಟ್ ಹಾಕೊಂಡಿದ್ದೀನಿ, ಬಿಗಿದ್ಬಿಟ್ಟು ಮೇಲೆ ಶರ್ಟ್ ಹಾಕೊಂಡ್ಬಿಟ್ಟಿದ್ದೀನಿ.
ಚೆನ್ನಾಗಿ ಬಿಗಿದು ಬಿಟ್ಟಿದ್ದಾರೆ.
ಅವ್ರಿಗೆ ನಕ್ಕು ನಕ್ಕು ಸಾಕಾಗುತ್ತೆ, ಅವ್ರು ಏನ್ರಿ ಇದು ಹೀರೋ ನೀವು, ಆಮೇಲೆ ಹಿಂಗೆ ಬೇಜಾರು ಮಾಡ್ಕೊಳ್ಳಿಲ್ಲ. ಕಾಲಿಗೆ ಶೂನು ಚಪ್ಪಲಿನೂ ಇರ್ತದೆ, ನೋ ಶೂಟಿಂಗ್ ಬ್ರೇಕ್ ಮಾಡಿ ಮಾಡಿಸಿ ಅಂತ ಹೇಳಿ, ಏನ್ರಿ ಬನ್ರಿ ಇಲ್ಲಿ ಒಂದು ಸಾಂಗು ಅಂತಂದಾಗ ಹಿಂಗಿರ್ಬೇಕು ಅಂತ ಎಲ್ಲೋ ಹಾಸನಿಗೂ ಎಲ್ಲ ಕಳಿಸಿ ಜೀನ್ಸ್ ಪ್ಯಾಂಟು ಅದೆಂಥದ್ದು ಒಂದು ಪ್ಯಾಂಟು ಟೀ ಶರ್ಟು ಶೂ ಎಲ್ಲ ತರಿಸಿದ್ರು, ತರಿಸಿ ಕೊಟ್ಟರು. ಆವಾಗ ಸಾಂಗ್ ಹೋದ ಸಾಂಗ್ ಫಸ್ಟೇ ಶಾರ್ಟ್ ಅದಾವೆಲ್ಲ ರೆಡಿ ಮಾಡಿದ್ರು ಅವ್ರು. ಯಾವ ಮಗುನ ಶೃಂಗಾರ ಮಾಡ್ದಂಗೆ ನನಗೆ ಅಷ್ಟೊತ್ತಿಗೆ ಹತ್ರನೂ ಆಗ್ಬಿಟ್ವಲ್ಲ ಈ ಇನ್ಸಿಡೆಂಟ್ಸ್ ಎಲ್ಲ. ಮೇಡಮ್ನವ್ರ ಹತ್ರ ಸದರವಾಗೂ ಮಾತಾಡೋ ಥರ ನಾನು ಅದೇ ನನಗೆ ತುಂಬ ಗೌರವ ಬೇರೆ, ಒಳ್ಳೆಯ ನಟಿ ಅವರು ಅವರೆಲ್ಲನೂ. ಆಮೇಲೆ ಬ ಬನ್ನಿ ಬನ್ನಿ ಫಸ್ಟ್ ಶಾಟ್ ಒಂದು ಮರ, ಒಂದು ದೊಡ್ಡ ಮರ, ಮರದ ಮರದಲ್ಲೇ ಇಬ್ಬರು ಇರ್ತೀವಿ. ಮ್ಯೂಸಿಕ್ ಶುರುವಾಗುತ್ತೆ, ಸಂಜೀವಿನಿ ಅಂತ ಏನೋ ಹಾಡು ಶುರುವಾಗುತ್ತೆ. ಅದಕ್ಕೆ ಮ್ಯೂಸಿಕ್ ಬ್ಯಾಕ್ವರ್ಡ್ ಬರ್ತಾರೆ, D D D D D D D D D D. ಅದರಲ್ಲಿ ಈ ಕಡೆಯಿಂದ ಆ ಕಡೆ ಇಬ್ಬರದ್ದು ಮ್ಯೂಸಿಕ್ಗೆ ಆ ಕಡೆಯಿಂದ ಹಿಂಗೆ ಬರಬೇಕು, ಕಾಣಿಸ್ಕೊಂತೀವಿ ಎಕ್ಸ್ಪೋಸ್ ಕ್ಯಾಮ್ರಾಗೆ. ಇಲ್ಲಿ ಬಂದು ಹಿಂಗೆ ಪ್ರೊಫೈಲ್ನಲ್ಲಿ ನಿಂತ್ಕೊಂಡು ಭಾಳ ಲವ್ ಸೀನು, ಒಂದು ಸುಮ್ಮನೆ ಒಂದು ಲೈಟಾಗಿ ಮೂಗು ಉಜ್ಜೋದು ಅಂದರೆ ಆ ಥರದ್ದೇನೋ ಶಾರ್ಟ್ ಇಟ್ಟವ್ರೆ. ಫಸ್ಟ್ ತಗೊಂಬಂದಿದ್ದು ಇಟ್ಟವ್ರೆ, ನಾವು ಅಲ್ಲಿ ಸರಿಯಾಗಿ ಉಜ್ತೀವೋ ಇಲ್ವೋ ಯಾರಿಗೂ ಗೊತ್ತು, ಆ ಥರದ ಪರಿಸ್ಥಿತಿ. ಅವರು ಭಾರಿ ಡಿಸಿಪ್ಲಿನ್ ಲೇಡಿ ಅವರು, ಅಂಡ್ ಅದ್ಭುತ ಸುಂದರ ಸುಂದರವಾಗಿದ್ದರು.
ವೆರಿ ಬ್ಯೂಟಿಫುಲ್.
ಅಭಿನಯನು ಗ್ರೇ ಗ್ರೇಟ್ ಅಲ್ಲ, ಅಭಿಮಾನಿಗಳು ನಾವು. ನಾವು ಇದೇ ಚಾನ್ಸ್ ಸಿಕ್ಬಿಟ್ಟಾಗ ಏನು ಮಾಡೋದು, ಒಂದು ಇದನ್ನೆಲ್ಲ ಕೊಟ್ಬಿಟ್ಟವ್ರೆ, ಒಂದು ಕ್ಯಾಪು ಟೀ ಶರ್ಟು ಎಲ್ಲ ಹಾಕಿ ನಿಲ್ಸ್ಕೊಂಬಿಟ್ಟಿದ್ದಾರೆ.
ಕ್ಯಾಪು
ಬಂದೆ ಫಸ್ಟ್ ರಿಹರ್ಸಲ್, ಏನು ಮೇಡಮ್ ಸುಮ್ಮನೆ ಹಿಂಗಂದ್ರೆ ಸಾಕದು, ಇಲ್ಲಪ್ಪ ರವಷ್ಟು ಟಚ್ ಆಗಬೇಕು, ಇಲ್ಲದೆ ಹೋದರೆ ಆರ್ಟಿಫಿಷಿಯಲ್ ಆಗಿ ಕಾಣಿಸುತ್ತೆ ಅಂತ. ಟೇಕಲ್ಲಿ ಎಕ್ಸೈಟ್ ಆಗ್ಬಿಟ್ಟು ಸ್ವಲ್ಪ ಜೋರಾಗಿ ಆಗ್ಬಿಟ್ಟು ನಂದು ಮೇಕಪ್ ಹೋಗ್ಬಿಡ್ತು, ಅವ್ರದ್ದು ಮೇಕಪ್ ಹೋಗ್ಬಿಡ್ತು.
ಮೇಕಪ್ ಹೋಗೋ ರೇಂಜ್ಗೆ.
ಒಂದು
ನಿಮ್ಗೆ ಅನುಭವ ಇಲ್ಲ.
ಇಲ್ಲ, ಬೇಡ ಅಂತಿದ್ದವನಲ್ವ ಸರ್ ನಾನು. ಆಮೇಲೆ ಸಾರಿ ಮೇಡಮ್ ಅಂದೆ, ಇಲ್ಲ ಕೂತು ಬ್ರೇಕ್ ಮಾಡಿ ಹತ್ತು ನಿಮಿಷ ಬ್ರೇಕ್ ತಿರ್ಗಾ ಎಲ್ಲ ಟಚ್ ಅಪ್ ಮಾಡಿಸಿದ್ರು. ಅದನ್ನು ತೆಗ್ಸು. ನೆಕ್ಸ್ಟ್ ಎಲ್ಲ ಒಂದಷ್ಟು ಹೊತ್ತಾದಮೇಲೆ ಒಂದು ಕೆರೆ ಒಳಗಡೆ ಹಿಂಗೆ ಇಬ್ಬರು ಮಾತಾಡ್ಕೊಂಡು ಹೋಗ್ತಿದ್ದಾಗೆ ಅಲ್ಲಿ ಇದ್ದಕ್ಕಿದ್ದಾಗೆ ಮ್ಯೂಸಿಕ್ ಬಂದು ಒಂದು ಅಫೆಕ್ಷನ್ ಬರ್ತದೆ. ನಾನು ಅನಾಮತ್ತಾಗಿ ಅವ್ರನ್ನ ಎತ್ಕೊಂಡು ಒಂದು ರೌಂಡ್ ಹೊಡಿಬೇಕು. ಎಮೋ ಇದು ಅದು ರಸಿಕ್ತನದ ಸೀನು ಅದು. ಮೇಡಮ್ ಪರವಾಗಿಲ್ಲ, ಅದು ಇಲ್ಲ ಎತ್ಕೊಳ್ಳಿ ಚಂದ್ರ, ಪರವಾಗಿಲ್ಲ, ನಾನೇ ನಾನು ಇದು ಆನಂದವಾಗಿ ನಿಮ್ಮ ಜೊತೆ ಪಾತ್ರ ಮಾಡೋಕ್ಕೆ ಸಿದ್ಧ ಇದ್ದೀನೆಲ್ಲ ಮಾಡಿ. ಆಮೇಲೆ ಏನು ಗೊತ್ತು, ಎತ್ಕೊಂಡೆ, ಕಾಲು ಜಾರ್ತು ಬಿದ್ದೋ ಇಬ್ರು. ಹಿಂಗಂದ್ರೊಳಗೆ ಕೆಸರು ಪಾಸರು ಇತ್ತು, ಅದ್ರ ಟ್ಯಾಕ್ಸ್ಗಳಿಗೆ ಗೊತ್ತಿಲ್ಲ, ಪೂರಾ ಬೆಂದೋಯ್ತು, ಶೂಟಿಂಗೇ ಇಲ್ಲ ಅವತ್ತು.
ಹಾಂ ಹಾಂ ಕಾಸ್ಟ್ಯೂಮ್ ನಂದು
ಬಟ್ಟೆ ನಂದೋಯ್ತು. ತಿರ್ಗಿ ಆಮೇಲೆ ಎದ್ದು ಅದನ್ನು ಮಾಡಿ ನೆಕ್ಸ್ಟ್ ಡೇಯಿಂದ ಸೀನ್ಗೆ ಮುಂಚೆನೇ ಮೇಡಮ್ನವ್ರು ನನ್ನ ಕರೆಸಿ ಬಾ ಚಂದ್ರು ಅಂತ ಕಾಫಿ ತಿಂಡಿ ತಿನ್ನುವಾಗ ಜೊತೆಲಿ ಕಾರ್ಡಿಯಲ್ ರಿಲೇಷನ್ಶಿಪ್ ಕರೆದು ಕರೆದು ಆಮೇಲೆ ಕಾಲ ಕಳೆಯೋಕ್ಕೆ ಬೇಜಾರಾದಾಗ ಬನ್ನಿ ನೀವು ಮಾತಾಡೋಣ ಹರಟೆ ಅಂತ ಹೇಳಿದ್ರೆ ಇಸ್ಪೀಟ್ ಆಡೋದು ಚ ಚಟಕ್ಕೆ, ದುಡ್ಡು ಗಿಡ್ಡಲ್ಲ, ಸುಮ್ಮನೆ ಕಾಲ ಕಳೆಯೋಕ್ಕೆ ಅಂತ. ಅಲ್ಲಿ ಇದು ಬೇಲೂರು ಹಳೆ ಬಿಡಲ್ವ, ಆ ಇಸ್ಪೀಟ್ ಎಲ್ಲ ಆಡ್ಕೊಂಡು ಸಾದರ ಅದು. ಅಂದರೆ ಅವ್ರು ಹಿಂಗೆ ಹೊಡಿಯೋದು, ನಾನು ಮುಟ್ಟೋದು ಇಂತೆಲ್ಲ ಆ ಥರದ್ದೆಲ್ಲ ಆ ಥರದ್ದೆಲ್ಲ ಫೀಲಿಂಗ್ಸ್ ಕಂಪ್ಲೀಟ್ ಆಯ್ತದಲ್ಲ. ಆಮೇಲೆ ಹೇಳ್ಕೊಟ್ರು, ಸಿನಿಮಾ ಮಾಡಿದ್ರೆ ಸಿನಿಮಾ ಜೋರಾಗೇನು ಹೋಗಲಿಲ್ಲ. ಅಂದರೆ ಪ್ರೊಡ್ಯೂಸರ್ಗಳು ದುಡ್ಡು ಹಂಚೋದು ಇವೆಲ್ಲ ಪ್ರಾಬ್ಲಮ್ ಆಯಿತು. ಆಕೆ ತುಂಬ ಕೋಆಪ್ರೇಟ್ ಮಾಡಿ ಆ ಥರ ಪ್ರೊಡ್ಯೂಸರ್, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಥರ ಮಾಡಿದರು. ಈ ಪ್ರೊಡ್ಯೂಸರ್ ಏನೋ ಒಳ್ಳೇದು ಮಾಡ್ತಿದ್ದಾರಲ್ಲ, ಕತೆ ಚೆನ್ನಾಗಿದೆ ಅಂತ ಇಡೀ ಪಿಕ್ಚರ್ ಮುಗಿಸ್ಕೊಟ್ರು.
ಕಂಪ್ಲೀಟ್ ಆಯ್ತು ಪಿಕ್ಚರ್, ರಿಲೀಸ್ ಆಯಿತು.
ಕಂಪ್ಲೀಟ್ ಆಯಿತು. ರಿಲೀಸು ಮಾಡಿದ್ರು, ಯಾವುದೋ ಕೆಟ್ಟಗಳಿಗೆಲ್ಲ ಒಂದೆರಡು ಥಿಯೇಟ್ರಲ್ಲಿ ಮಾಡಿದ್ರು. ಆಮೇಲೆ ಚೆನ್ನಾಗಿ ಮಾಡೋಕ್ಕೆ ಇದ್ದಂಥ ಕತೆಗಳನ್ನೆಲ್ಲ ಬದಲಾಯಿಸ್ಬಿಟ್ರು, ದುಡ್ಡು ಖರ್ಚು ಜಾಸ್ತಿ ಆಗುತ್ತೆ ಅಂತ ಈ ಥರದ್ದೇನೋ ಆಯಿತು ಒಟ್ಟಿನಲ್ಲಿ. ಹಾಗೆ ನಾಯಕನಾಗಿ ಪಿಕ್ಚರು ರಿಲೀಸಾಗಿ ಮೇಡಮ್ನವ್ರ ಆಶೀರ್ವಾದದಿಂದ ಅವ್ರಿಗೆ ಹೇಳಿದೆ, ಇನ್ನು ಮೇಲೆ ನನ್ನ ಜೀವಮಾನದಲ್ಲಿ ನಾಯಕ ನಟ ಬೇಡ ನನಗೆ, ಭಾಳ ಸುಖ ಕಾಣ್ತೀನಿ ಬೇರೆ ಪೋಷಕ ನಟದಲ್ಲಿ ನಾನು ಅಂತ. ಆಮೇಲೆ ಎಲ್ಲೂ ಒಪ್ಪುಗಳು ಇಲ್ಲ ಬರಲು ಇಲ್ಲ ಅಂತ ಇಟ್ಕೊಳ್ಳಿ. ಒಂದು ನಾಟಕ ಅದು, ಅದು ಒಂದು ಫೋಟೋ ಇದೆ ನೋಡಿ ನೀವು ಅದರಲ್ಲಿ, ಹೊಸ ಮೇಡಮ್ ಅಂತ.
ಹೊಸ ಮೇಡಮ್ ಸೆವೆಂಟಿ ಏಯ್ಟ್ ಸರ್.
ಅವ್ರು ಮರ್ತಿದಾರ ಏನೋ ಮೇಡಮ್ನವರು, ಮೇಡಮ್ನವ್ರು ಪಿಕ್ಚರ್ ಮರ್ತಿರಲ್ಲ, ಈ ಘಟನೆಗಳೆಲ್ಲ ಅವರು ಮರ್ತಿರೋ ಒಟ್ಟಿಗೆ.
ಹಾಂ
ಆಮೇಲೆ ನಾನ್ ವೆಜ್ ಗಿನ್ ವೆಜ್ ಎಲ್ಲ ಮಾಡಿದಾಗ ಅವರು ತರಿಸ್ಕೊಂಡಾಗ ನಮಗೆಲ್ಲ ಕೊಡೋರು. ಹರಟೆ ಹೊಡ್ಕೊಂಡು ಬೆಲೂನೆಲ್ಲ ಆಡಿಸಿ ಆಮೇಲೆ ಸೀನ್ಗಳನ್ನೆಲ್ಲ ಚೆನ್ನಾಗಿ ಮಾಡಿಸಿದ್ರು. ಅವರೇ ಬಹುತೇಕ ಡೈರೆಕ್ಟ್ರು ಮತ್ತು ಅವರಿಬ್ಬರು ಸೇರಿನೇ ಹೇಳ್ಕೊಡೋರೆಲ್ಲಾನು. ಆಮೇಲೆ ಆ ಮೇಡಮ್ನವ್ರು ಹೇಳ್ಕೊಟ್ರೆ ಚೆನ್ನಾಗಿ ಹೇಳ್, ಏನು ಸರಿ ಎಂತ ಜೈಜಾಂಟಿಕ್ ಪರ್ಸನಾಲಿಟಿ ಅಲ್ವೇ ಮಾಡಿದರು. ಕೋಆಪ್ರೇಟ್ ಮಾಡಿದರು ಪಾಪ ಅವರು. ಪ್ರೊಡ್ಯೂಸರ್ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಂಡಿಲ್ಲ. ನನಗೊಂದು ಅನುಭವ ಏನಾಯಿತು ಅಂತಂದರೆ, ಓಹೋ ಫ್ರೀಡಮ್ ಆಗಿ ಕ್ಯಾಮ್ರಾ ಟೆಕ್ನಿಕ್ಸು ಎಲ್ಲ ತಿಳ್ಕೊಳ್ಳದೆ ಮಾಡೋದು ಕಷ್ಟ ಆಗುತ್ತೆ, ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ ಅಂತ.
ಹ್ಞೂ ಚೂರು ಗ್ರಾಮರ್ ಕಲ್ತ್ಕೋಬೇಕು.
ಗ್ರಾಮರ್ ಕಲ್ತ್ಕೋಬೇಕು. ಬಿ ಬಿ ಜಿ ಎಮ್ ಅಂದ್ರೇನು, ಪಲ್ಲವಿ ಅಂದರೆ ನೀವೆಲ್ಲ ಹಾಡುಗಳಲ್ಲಿ ಏನೂ ಗೊತ್ತಾಗೋದಿಲ್ವಲ್ಲ.
ಹ್ಞೂ
ಆಮೇಲೆ ಅವೆಲ್ಲನೂ ನಮ್ಮ ನಾಟಕದಲ್ಲಾದರೆ ಪಟಾಪಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ, ಕಟ್ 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 ಆಗುತ್ತಲ್ಲ. ಅದರ ಅನುಭವದ ಮೇಲೆ ಆ ಪೋಷಕ ನಾಟಕಕ್ಕೆ ಶಿಫ್ಟ್ ಆಗಿ ಚೆನ್ನಾಗಿ ಪಾತ್ರ ಮಾಡ್ಕೊಂಬರಕ್ಕೆ ಹಾಗೆ.
ವಾವ್. ಬಟ್ ಅಷ್ಟು ರಜಾ ಮಾಡ್ಬಿಡ್ರು ಅಕ್ಕ ನಿಮ್ಮ ಆಫೀಸು ಹೋಗಿ.
ಓ ಎಲ್ಲ ಏ ಹಿಂಗೇನೆ ಸರ್ ಆಸೆ ಅಂತ ಇವತ್ತು ಹೇಳ್ತೀನಿ, ಆಸೆ ಅನ್ನೋದೊಂದು ಬರುತ್ತಲ್ಲ ಸರ್.
ಎಸ್.
ಸೊ ಇದು ನಾಯಕನ ಸಾಹಸ. ಅವತ್ತು ತೀರ್ಮಾನ ಮಾಡಿದೆ, ನಾವು ಇದೆಲ್ಲ ನಾಯಕನಿಗಿರಬೇಕಾದಂಥ ರೂಪರೇಷೆಗಳಿಗೆ ನಾವು ಬದ್ಧರಾಗಲ್ಲ, ಅಂದರೆ ಚೆನ್ನಾಗಿ ಫಿಟ್ ಆಗಬೇಕು ಎಲ್ಲ ಇರ್ತದೆ. ಅದರಿಂದ ಆಮೇಲೆ ಜೊತೆ ನನ್ನ ಧ್ವನಿ ಇವೆಲ್ಲ ಏನೋ ಒಂದು ಕ್ಯಾರೆಕ್ಟರ್ ರೋಲ್ ಮಾಡಿ ಅಭ್ಯಾಸ ಇರೋದ್ರಿಂದ ಬೇಡ ಅಂತ ಹೇಳಿದೆ. ಹೆಚ್ಚು ಖುಷಿ ಪಟ್ಟಿದ್ದ ಆಮೇಲೆ ಈ ಥರದ ರೋಲ್ಗಳೆಲ್ಲ ನಾಯಕನಷ್ಟೇ ಈಕ್ವಲ್ ಆಗಿರುವಂಥ ಪಾತ್ರಗಳು ಸಿಗೋಕ್ಕೂ ಶುರುವಾದವು ಆಮೇಲೆ ಅಲ್ವಾ.
ಹ್ಞೂ
ಬಹುತೇಕ ವಯಸ್ಸು ಬೇರೆ ಇದ್ದರೂ ಕೂಡ ಡ್ಯಾನ್ಸ್ ಮಾಡೋದು ಫೈಟ್ ಅಲ್ಲದೆ ಇದ್ದರೂ ಕೂಡ ಕಥೆಯಲ್ಲಿ ನಾಯಕನಾಗಿ ಬರುವಂಥ ಪಾತ್ರಗಳು ಬೇಕಾದಷ್ಟು ಮಾಡ್ಬಿಟ್ಟೆ ನನ್ನ ಇದರಲ್ಲಿ. ಮಾಲಾಶ್ರೀ, ಮಾಮಾಶ್ರೀ, ಪೊಲೀಸ್ ಹೆಂಡತಿ, ಕಿತ್ತೂರಿನ ಹುಲಿ, ಗೋಲ್ಮಾಲ್ ಇದರಲ್ಲಿ, ಗಣೇಶನ್ ಸೀರೀಸ್ನಲ್ಲಿ, ಗೃಹಲಕ್ಷ್ಮಿ ಅನ್ನೋದ್ರಲ್ಲಿ, ಅಂದರೆ ಹೀರೋ ಹೀರೋಯಿನ್ ಇರೋರು, ಬಟ್ ನಂದು ಅಷ್ಟೇ ತೂಕವಾದ್ದು ಡಿಸಿಷನ್ ಆ ಥರದ್ದು.
ಹ್ಞೂ ಗೋಲ್ಮಾಲು, ಗಣೇಶನ್ ಸೀರೀಸು. ಎಸ್.
ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರೆ ಅಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು.
ಅದನ್ನ ನಾನು ತಕ್ಕತ್ತೀನಿ, ನೀನ್ ಸ್ವಲ್ಪ ಮುಚ್ಕೋ.
ಮದ್ರಾಸ್ನಲ್ಲಿ ಒಂದು ಪಿಕ್ಚರು ಫುಲ್ ಬ್ಯುಸಿ ಇದ್ನಲ್ಲ, ಎಲ್ಲಿಂದ್ರಲ್ಲಿ ಓಡಾಡ್ಕೊಂಡು ಹೋಗ್ತಿದ್ದೆ ನಾನು. ಅಲ್ಲಿಂದ ಆಚೆಗೆ ಮೇಲೆ ಕೊಟ್ಟದೆ ಬೇರೆ ಬೇರೆ ಥರದ. ಆ ಹೊಸ ಮೇಡಮ್ ಬಿಟ್ಟು ಹೊಸ ಮೇಡಮ್ ರಿಲೀಸ್ ಆಗಕ್ಕೆ ಮುಂಚೆನೇ ಪಿಕ್ಚರ್ಗಳು ಬಂದ್ಬಿಟ್ಟು ನಾನು ಬೇರೆವೆಲ್ಲ. ಇದ್ರ ಮುಂಚೆ ಕುರುಬರ ಲಕ್ಕನು ಎಲಿಜಬೆತ್ ರಾಣಿಲಿ ಒಂದು ಸ್ಮಾಲ್ ರೋಲ್ ಮಾಡಿದ್ದೆ.
ಹ್ಞೂ ನಿಮ್ಮ ರಾಜೇಂದ್ರ ಬಾಬು ಸರ್,
ಅದು ನನ್ನ ನನ್ನ ರಾಜೇಂದ್ರ ಬಾಬು ಸಿಂಗಲ್ಲ, ರಾಜೇಂದ್ರ ಸಿಂಗ್ ಬಾಬು ಸೀನಿಯರು, ರಾಜೇಂದ್ರ ಬಾಬು. ಈ ನಮ್ಮೂರ ಹಮ್ಮೀರ ಅಂತ ಅಂಬರೀಷು, ಅದರಲ್ಲಿ ಯಾರೋ ಒಂದು ಹುಡುಗಿ ಹೀರೋಯಿನ್ನು ಇವರೆಲ್ಲ ಮಾಡಿದರು. ದೊಡ್ಡ ದೊಡ್ಡ ನಟರೆಲ್ಲ ಇದ್ದರು.
ಸುಮನ್ ರಂಗನಾಥ್
ಸುಮನ್ ಸುಮನ್ ರಂಗನಾಥ್ ಕರೆಕ್ಟ್ ನೋಡಿ, ನಿಮಗೆ ಜ್ಞಾಪಕ ಇದೆ ನನಗೆ. ಅವರು ಮೈಸೂರೆಲ್ಲ ಶೂಟಿಂಗ್ ಮಾಡ್ಕೊಂಡೆಲ್ಲ ಹೋದ ಕೊನೆಗೆ ಫೈನಲ್ ಕ್ಲೈಮ್ಯಾಕ್ಸ್ಗೆ ಮದ್ರಾಸ್ನಲ್ಲಿ ಶೂಟಿಂಗ್ ಅಂತಂದರು. ಮದ್ರಾಸ್ ನಮ್ಗೆ ಅದು ರೆಗ್ಯುಲರ್ ಇತ್ತು ಆ ಕಾಲದಲ್ಲಿ ಮದ್ರಾಸಲ್ಲಿ ಶೂಟಿಂಗ್ ಮಾಡೋದು. ಪಾಮ್ಗ್ರೋ ಹೋಟೆಲ್ ನಾನು ಇಳ್ಕೊಂಡಿದ್ದೆ, ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅಂಬರೀಷ್ ಇಳ್ಕೊಳ್ಳೋರು, ಅವ್ರದ್ದು ಫಿಕ್ಸ್ಡ್ ಅದು, ನಮ್ದು ಇದು ಫಿಕ್ಸ್. ವೆಜಿಟೇರಿಯನ್ ಫುಡ್ ಎಲ್ಲ ಚೆನ್ನಾಗಿ ಸಿಕ್ಕದು ನಮಗೆ ಇಂಡಿ ಇದ್ರದ್ದು. ಅಲ್ಲೇನು ಮದ್ರಾಸಲ್ಲಿ ಊಟಕ್ಕೇನು ತೊಂದರೆನೇ ಇಲ್ವಲ್ಲ. ಬೆಳಗ್ಗೆ ಸ್ವಲ್ಪ ಬೇಗ ಹೊರಡ್ಬೇಕು ಸರ್ ಅಂದರು ಮ್ಯಾನೇಜರು. ಏನಪ್ಪ ಅಂತಂದೆ. ಅಂಬರೀಷು ನಿಮ್ಮದು ಎಲ್ಲ ಫೈಟಿಂಗ್ ಸೀನ್ ಇದೆ ಕ್ಲೈಮ್ಯಾಕ್ಸು. ಓಕೆ ಬರೋಣ, ಎಷ್ಟೊತ್ತಿಗೆ? ಏಳಕ್ಕೆ ರೆಡಿ ಇದ್ಬಿಟ್ರೆ ಎಂಟು ಗಂಟೆ ಹೊತ್ತಿಗೆ ಇಪ್ಪತ್ತೈದು ಕಿಲೋಮೀಟ್ರು ಕ್ರೊಕೊಡೈಲ್ ಪಾರ್ಕ್ ಅಂತ ಅಂದ್ಬಿಟ್ಟು, ಅಂದರೆ ಕ್ರೊಕೊಡೈಲ್ದು ಅಂದರೆ ಮೊಸಳೆದೇ ಒಂದು ಪಾರ್ಕ್ ಇದೆ ಅಲ್ಲಿ, ಅಲ್ಲಿ ಆ ಪಾರ್ಕಲ್ಲಿ ಶೂಟಿಂಗ್ ಸರ್. ಓಕೆ, ಅಂಬರೀಷ್ ಅವ್ರು ಬಂದ್ಬಿಡ್ತಾರೆ ಅಷ್ಟೊತ್ತಿಗೆ ಅಂತ ಬೇಕಾದ್ರೆ. ಇಲ್ಲ ಸರ್, ಬೇಕಾದಷ್ಟು ಸೀನ್ ನಿಮ್ಮವೆಲ್ಲ ಇರ್ತಾವಲ್ಲ ತಕ್ಕಂತೆ ಅವ್ರು ಬಂದ್ಬಿಡ್ತಾರೆ. ಹತ್ತು ಗಂಟೆ ಹೊತ್ತಿಗೆ ಅವ್ರು ಬಂದ್ಬಿಡ್ತಾರೆ, ನೀವು ಒಂಬತ್ತು ಗಂಟೆಗೆ ರೆಡಿ ಆಗ್ಬಿಟ್ರೆ ಏಳಕ್ಕೆ ಎಂಟಕ್ಕೆ ಹೋಗ್ಬಿಟ್ಟು ಶುರು ಮಾಡೋಣ ಅದು. ನಡಿಯಪ್ಪ, ಇಲ್ಲಿ ಮದ್ರಾಸಿಗೆ ಬಂದಿರೋದೇ ಅದಕ್ಕಲ್ವಲ್ಲ. ಬ್ರಹ್ಮ ಅವರು, ನಾನು, ಇನ್ನು ಯಾರು ಇದು ಅದು ಮರ್ತಿದ್ದೀನಿ ನನ್ನ ಹೆಸರುಗಳನ್ನ. ಶೂಟಿಂಗ್ ಹೋದವು ಅಲ್ಲಿ. ಅಲ್ಲಿ ಅವತ್ತಿದ್ದಿದ್ದು ನಂದು, ಬ್ರಹ್ಮ ಅವ್ರದ್ದು, ಅಂಬರೀಷ್ದು ಇವ್ರದ್ದೆಲ್ಲ.
ಕ್ಲೈಮ್ಯಾಕ್ಸ್
ಕ್ಲೈಮ್ಯಾಕ್ಸಲ್ಲಿ ಫೈಟಿಂಗ್ ಫೈಟಿಂಗ್ ಆಗಿ ಎಂಡಾಗಿ ನಮ್ಮದು ಎಂಡ್ ಆಗಬೇಕಲ್ಲ ವಿಲನ್ಗಳ ಕತೆ ಇದು. ಅವ್ರು ಎಂಡ್ ಅವ್ರದ್ದೇ ಅವನ ಕಲ್ಪನೆಯಲ್ಲಿ ಬರೆದ್ಬಿಟ್ಟವ್ರು, ನಂಗೆ ಗೊತ್ತಿಲ್ಲ. ಲೋಕ ಕೂತ್ಕೊಂಡೆ, ಎಲ್ಲ ತಮಿಳ ಹೆಚ್ಚಿಗೆ ಅಲ್ಲಿ, ಕನ್ನಡ ಮಾತಾಡೋರೇ ಕಡಿಮೆ. ಹಂಗ ಪೋಡಿ ಹಿಂಗೆ ಪೋಯಿಂಟ ಸಾಪಟಾಯ್ಚ ವಿಪಟಾಯ್ಚ ಅಂತ ಈ ಥರದ್ದೇ ಮಾತಾಡ್ತಿರೋರು. ಆ ಫೈಟ್ ಮಾಸ್ಟರ್ಗಳಂತೂ ಅಡ್ಡಿರ್ರ ಪಡ್ಡಿರ್ರ ಅದೇನೋ ಹೇಳೋರು, ಅದನ್ನೆಲ್ಲ ಕೇಳಿ ಅಂದರೆ ಅವ್ರು ಹೊಡೆಯೋದನ್ನ ನಾನು ಹೊಡೆಯೋದನ್ನ ಅವರೇ ಹೇಳ್ಬಿಡು ಅಂತ ಕೊಟ್ಟಿದ್ದೀರಾ, ಚಿಲ್ ಅಂತ ಬರ್ತದೆ ರಕ್ತ ಅಂತ ಹಿಂಗೆಲ್ಲ ಹೇಳೋರು.
ಫುಲ್ ಜೋಶ್ ಅವ್ರಿಗೆ.
ನಮಗೆ ಒಳ್ಳೆ ಕತೆ ಆಯ್ತು. ಸರಿ, ಅಂಬರೀಷ್ ಬರೋದು ಲೇಟು, ಕ್ಲೋಸಪ್ ಎಲ್ಲ ತೊಗೊಂಬಿಡ್ತೀವಿ ಸರ್. ಈಗ ನಿಮ್ಮದು ಸೀನು ಅಂಬರೀಷ್ ಒಟ್ಟಿಸ್ಕೊಂಡು ಬಂತಾರೆ, ಅಲ್ಲೆಲ್ಲ ಆ ಕತೆ ಅದನ್ನ ತೆಗಿತೀವಿ. ಈಗ ಕ್ರೋಕೊಡೈಲ್ ಪಾರ್ಕ್ ಅಂತಂದರೆ ಒಂದು ನೂರು ಮೊಸಳೆ ಇರ್ತದೆ. ಆ ಮೊಸಳೆ ಮಧ್ಯದಲ್ಲಿ ಎರಡು ಕಂಬ ಕಟ್ಟಿರ್ತೀವಿ. ಆ ಕಂಬಕ್ಕೆ ಹಿಂಗೊಂದು ಕಂಬ, ಹಿಂಗೆ ಎರಡು ಕಾವಲು ಕಂಬ, ಹಿಂಗೊಂದು ಕಂಬ ಕಟ್ಟಿರ್ತೀವಿ. ಅದಕ್ಕೊಂದು ಮರಳು ಮೂಟೆ ತಗಲಾಕಿರ್ತೀವಿ. ಇನ್ನೊಂದು ಕಡೆಗೆ ನಿಮ್ಮನ್ನು ಕಟ್ಟಾಕ್ಬಿಡ್ತೀವಿ, ಸೊಂಟಕ್ಕೆ ಹಾಕ್ಬಿಟ್ಟು ನೇತಾಕ್ಬಿಡ್ತೀವಿ. ಸೊ ಅಂಬರೀಷ್ ಅಟ್ಟಿಸ್ಕೊಂಡು ಬಂದು ಇನ್ನೇನು ಹೊಡಿಬೇಕು ಅನ್ಬೇಕಾದ್ರೆ ಸುಮ್ಮನೆ ಹಿಂಸೆ ಕೊಟ್ಟು ಸಾಯಿಸ್ಬೇಕಲ್ಲ ನಿಮ್ಮನ್ನು, ನಿಮಗೆ ಡೈರೆಕ್ಟಾಗಿ ಹೊಡೆದ್ಬಿಟ್ರೆ ಸತ್ತೋಗ್ಬಿಡ್ತೀರಲ್ಲ, ಅದನ್ನ ಮರಳು ಮೂಟೆ ಹೊಡಿತಾನೆ ಅನುಭವಿಸಿ. ಅದು ಮಾಡಿದ್ದೆ ಆ ಡೈಲಾಗೆಲ್ಲ ಹೇಳ್ಕೊಂಡು ಟಪಾರ್ ಒಂದು, ಅದು ಒಂದು ಹೊಡಿತಿದ್ದಂಗೆ ಹಿಂಗೆ ಬರೋಕ್ಕೆ ಶುರುವಾಗುತ್ತೆ. ಏನು ಬರೋಕ್ಕೆ ಎಂದದ್ದೆ, ಮೂಟೆ ಮೇಲಕ್ಕೆ ಹೋಗುತ್ತೆ, ನೀವು ಕೆಳಕ್ಕೆ ಬರ್ತಿದ್ದೀರಾ ಅಂತ. ಓ ಹೌದು ಹೌದು. ಆಮೇಲೆ ಇನ್ನೊಂದು ಹೊಡಿತಾನೆ, ಮೂರು ಹೊಡೆಯೋ ಹೊತ್ತಿಗೆ ನೀವು ಮೊಸಳೆ ಹತ್ರ ಬಂದ್ಬಿಡ್ತೀರಾ, ಮೊಸಳೆ ಕಾಯ್ತಾ ಇರ್ತದೆ ಆಗ್ಲೇ. ಆ ಥರ ಹಿಂಸೆ ಕೊಟ್ಟು ಕೊಡ್ತು. ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಅಂಬರೀಷ್ ಹೊಡೆಯೋದು ಚೆನ್ನಾಗಿದೆ, ಮೂಟೆನೂ ಸರಿಯಾಗಿದೆ, ಕಟ್ಟೋದು ಸರಿಯಾಗಿದೆ. ನಾನೇ ಇರಬೇಕಾ ಅಲ್ಲಿ ಅಂದೆ. ಯಾಕೆ ಸರ್? ನನಗೆ ಮೊಸಳೆ ಕಂಡ್ರೆ ಆಗಲ್ಲ, ಭಯ. ಆಮೇಲೆ ಜೊತೆಗೆ ಇವೆಲ್ಲ ಬ್ಯಾಲೆನ್ಸ್ ಮಾಡೋದು ನಮಗೆ ಗೊತ್ತಿಲ್ಲ. ನಿಮ್ಮಲ್ಲಿ ಫೈಟರ್ಸ್ ಇರ್ತಾರಲ್ಲ, ಡ್ರೆಸ್ ತಗೊಂಬಿಡಿ ನಂದು ಹಾಕೊಂಡು ಮಾಡಿ, ಮಖ ತೋರಿಸುವಾಗ ನಾನು ತೋರಿಸಿ, ಮಿಕ್ಕಿದೆಲ್ಲ ಹೆಂಗ ಮಾಡಿ ಸರ್ ಹಂಗೆಲ್ಲ ನೀವು ಡೈರೆಕ್ಟ್ ಮಾಡ್ಬಿಡಿ, ನಮ್ಗೆ ಹಂಗೆಲ್ಲ ಮಾಡೋಕ್ಕಾಗಲ್ಲ, ಇದಾಗಲೇಬೇಕು. ಹೌದು ಗಲಾಟೆ ಮಾಡ್ಕೊಂಡು ಕೂತೀನಿ. ಸರಿಯಪ್ಪ ಅಂಬರೀಷ್ ಬರಲಿ ಮಾಡೋಣ ಅಂದೆ. ಇಲ್ಲ ಸರ್ ಅಷ್ಟೊತ್ತು ತೆಗೆದ್ಬಿಡ್ಬೇಕು, ಬರೋ ಹೊತ್ತಿಗೆ ಬೈತಾರವರು. ಓಹೋ ಸರಿಯಪ್ಪ ಹಂಗಾರೆ ಸರಿ, ಹ್ಞೂ ಮಾಡೋಣ ಬಿಡು, ಒಂದು ಹದಿನೈದು ನಿಮಿಷ ಬಂದ್ಬಿಡ್ತೀನಿ, ಸ್ವಲ್ಪ ಟಚಪ್ ಎಲ್ಲ ಮಾಡಿಸ್ಕೊಂಡು ಹ್ಞೂ ಅಂತ ಅಂದೆ. ಅದು ಪಾರ್ಕು ಗೇಟಿಂದ ಒಂದು ಫರ್ಲಾಂಗ್ ದೂರ ಇದೆ ಆ ಪಾರ್ಕಿಗೆ. ಅಲ್ಲೆಲ್ಲ ಸೆಟಪ್ ಹಾಕೊಂಡು ಮ್ಯಾನೇಜರ್ ಕೂತವ್ರೆ. ಗೇಟ್ ಹತ್ರನೇ ಕಾರ್ಗಳೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಸೀದಾ ಬಂದೆ, ಮ್ಯಾನೇಜರ್ಗೂ ಕೇಳಲಿಲ್ಲ, ಅರ್ಧಂಬರ್ಧ ತಮಿಳಿನಲ್ಲಿ ನಾನು I point work, there is no work for me, please drop to hotel ಅಂತ. ಅಪ್ಪ ಅಪ್ಪರ ಮಾಸ ಓಕೆ ಸರ್ ಅಂತ ಅವನು ಬೆಳಗ್ಗೆ ಕರ್ಕೊಂಬಂದಿದ್ದ. ನನಗೆ ಕೇಳೋಕ್ಕೆಲ್ಲ ಹೋಗ್ಬಿಡ್ತಾನೋ ಅಂತ ಭಯ ಬಿದ್ದು ನಂದೇ ಆಗೋಗಿದ್ದು ನಾನೇ ಅಂತ ಡಿಸಿಷನ್ ತಗೊಂಡು ಕಾರ್ ತಗೊಂಡು ಮದ್ರಾಸಿಗೆ ಬಂದೆ. ಮದ್ರಾಸಿಗೆ ಬಂದರೆ ಎಲ್ಲಿಗೆ ಇಳ್ಕೋಬೇಕು ನನಗೆ? ಪಾಮ್ಗ್ರೋ ಹೋಟ್ಲಿಗೆ ಹೋಗ್ಬೇಕು. ಪಾಮ್ಗ್ರೋ ಹೋಟ್ಲಿಗೆ ಹೋಗ್ಬಿಟ್ರೆ ಮತ್ತೆ ಹತ್ತಿಸ್ಕೊಂಬರ್ತಾರೆ. ಇದು ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಪಿಕ್ಚರ್ ಇಲ್ಲದ್ರೂ ಚಿಂತಿಲ್ಲ ಅಂತ ನಾನು. ಇದ್ಯಾವನು ಅದು ಮಸಳೆ ಅಷ್ಟು ಅದು ಸರಿಯಾಗಿ ಊಟ ಹಾಕಿರಲ್ಲ, ಒಂದೊಂದು ಹಿಂಗೆ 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 ಬರ್ತಾ ಇರ್ತವೆ ಬರ್ಸ್ಕೊಂಡು. ಕಾಂಪೌಂಡ್ ತನಕ ಬಂದ್ಬಿಡ್ತಿದ್ವು ಅವು, ದೊಡ್ಡ ಟ್ಯಾಂಕ್ ಸರ್ ಅದು. ಆಮೇಲೆ ಅಲ್ಲೋಗ್ಲಿಲ್ಲ, ಭಾರಿ ಪ್ಲ್ಯಾನ್ ಮಾಡಿದೆ. ಇವರು ನಮ್ಮ ರವಿಚಂದ್ರನ್ ಅವರು ವುಡ್ಲ್ಯಾಂಡ್ಸ್ ಹೋಟೆಲಲ್ಲೇ ಬುಕ್ ಮಾಡ್ಕೊಂಡಿದ್ರು ಅಂಬರೀಷ್ ಇರೋ ಕಡೆನೇ. ಅಲ್ಲಿ ಅವ್ರಿಗೆ ಅವತ್ತು ಶಾರ್ಟ್ ಶೂಟಿಂಗ್ ಇರಲಿಲ್ಲ, ಹರಟೆ ಹೊಡ್ಕೊಂಡು ಇಸ್ಪೀಟ್ ಆಡೋಕ್ಕೆ ಕೂತಿದ್ದಾರೆ ಅಂತ ಗೊತ್ತಾಯಿತು. ಅಲ್ಲಿ ಇಳ್ಕೊಂಬಿಟ್ಟೆ ಕಾರ್ನ. ಅವನು ಅಲ್ಲಿ ಇಳಿಸ್ತೆ ಅಂತ ಹೇಳ್ಬೇಕಲ್ಲ, ಹೋಗಿ ರೂಮ್ಗೆ ಹೋಗಲೇ ಇಲ್ಲ. ಅಲ್ಲೊಂದು ಆಟೋ ತಗೊಂಡ್ಸಿದ ಅಲ್ಲಿ ಕೊಟ್ಟದೆ. ಯಾಕೋ ಯಾಕೋ ಬಂದ್ಬಿಟ್ಟೆ ಚಂದ್ರು, ನೀನು ಬೆಳಗ್ಗೆ ಶೂಟಿಂಗ್ ಇದೆ ಬರಲ್ಲ ಅಂತಿದ್ದೆ. ಹಾಂ ಹೇಳದ್ನಾ, ಅಲ್ಲೇನು ಶೂಟಿಂಗ್ ಇರಲಿಲ್ಲ, ಯಾಕೆ ಏನು ಡೀಟೇಲ್ ಹೇಳಕ್ಕೆ ಹೋಗಲಿಲ್ಲ, ಯಾಕೆ ಬಂದ್ಬಿಟ್ಟು ಒಳ್ಳೆ ಕೆಲಸ ಆಯ್ತು, ಬಾಬಾ ಕೂತ್ಕೋ ಬಾ.
ನನಗೆ ಸಾಯಂಕಾಲ ಆರು ಗಂಟೆ ಮೇಲೆ ಶೂಟಿಂಗ್ ಇರೋದು ಅಂತ ಅಂದ. ಸರಿ ಸರ್, ಬಾರ್ತೇ ಬಿಟ್ಟು ಬಿಟ್ಬಿಟ್ಟೆ. ಅದು ಏನು ಯಾ ಮಾತಾಡ್ತಾರ ಇಲ್ವಾ ಏನು ಗೊತ್ತು, ಏನೋ ಮಾಡಿ. ಅಂಬರೀಷ್ ಹತ್ತುವರೆಗೆ ಹೋಗಿದ್ದಾರೆ, ಅದು ಇದೇ ಹೋಟ್ಲಿಂದ ಹೋಗಿದ್ದಾರೆ ಅವರು. ಆಮೇಲೆ ಅಲ್ಲೋಗಿ ಹೋ ಕೂಗಾಡ್ಕೊಂಡು ಅವರು ಶೂಟಿಂಗಲ್ಲಿ ಏನೋ ಸರ್ ಹಿಂಗೆ ಆಗೋಗ್ಬಿಟ್ಟಿದೆ, ಚಂದ್ರು ಅವರು ಎಲ್ಲೋದು ಅಂತಲೇ ಗೊತ್ತಾಗಲಿಲ್ಲ, ಏನಾಯ್ತು ಏನಾಯಿತು ಈ ಥರ ಶೂಟಿಂಗ್ ಏನಕ್ಕೆ ಇಟ್ಟಿದ್ರೆ ಮೊಸಳೆ ಇದು ಸಿ ಅಳಿದ್ವಲ್ಲ ಸಕತೆ. ಅಯ್ಯೋ ಕತೆ ಚೆನ್ನಾಗಿದೆ ಕಣೆ, ಅವನ್ನ ಇಡೋ ಅಂತ ಹೇಳಿದ್ ನಾನು, ನಿಮ್ಮವ್ರ ಹುಡುಗರ್ನಲ್ವ ಕಟ್ಕೋದಲ್ಲಿ ಮೊಸಳೆ ಹತ್ರ ಅವನು ಹೋಗ್ತಾನೆ, ಮೊಸಳೆ ನೋಡೋರು ಓಡೋಗ್ತಾನೆ ಅವನು, ಅಲ್ಲಿ ನೋಡೋರು ಓಡೋಗ್ತಾನೆ, ಬುದ್ಧಿಗಿದ್ದಿ ಇದೆ ಅದು ಬೇಜಾನ್ ಅವನು ಅವನು ಬೈದ ಅವನ ಭಾಷೆಯಲ್ಲಿ ಬೈದೆಲ್ಲ ಆಗಿ ಅವನು ಒಂಥರ ಸಂತೋಷ, ಶೂಟಿಂಗ್ ಇಲ್ದಂಗೆ ಆಯ್ತಲ್ಲ ಇವಾಗ ಈಗ ಮಾಡೋಕ್ಕಾಗಲ್ಲ. ಒಂದೆರಡು ಶಾರ್ಟ್ಸ್ ತೆಗಿಸ್ಬಿಟ್ಟು ಆಯ್ತು ನಾನು ಹುಡುಕ್ತೀನಿ, ಅವನ್ನೆಲ್ಲ ಊರಿಗೆ ಹೋಗ್ಬಿಟ್ಟು ಅವನು ಬೆಂಗಳೂರಿಗೆ, ನೀವು ಮಾಡೋ ಕೆಲಸದಲ್ಲಿ ಸ್ಟಂಟ್ ಇಟ್ಕೊಂಡು ಮಾಡ್ಕೋಬೇಕಯ್ಯ, ಅವರು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳವರು. ಆಮೇಲೆ ಮೊಸಳೆದು ಇಲ್ಲಿ ಆಚೆಗಡೆ ಒಂದು ಕಂಬದಲ್ಲಿ ಅವ್ನು ನೇತಾಕ್ಬಿಟ್ಟು ಹಿಂಗೆ ತಗೊಳಕ್ಕಾಲ್ವಾ, ಹೋ ಹೋ ಎದುರು ಎದುರ್ಕಂತಾನೆ ಏನೋ ಮಾಡ್ತಾನೆ. ಮೊಸಳೆ ನೋಡಿ ಎದುರ್ಕೊಳ್ಳೋದು, ಮೊಸರು ಕಾಲು ಹಿಡ್ಕಂತ ತಕ್ಷಣ ಕಿರ್ಚ್ಕಂತಾನೆ, ಅವನು ತೋರಿಸಿ ಏನೋ ಮಾಡೋದು ಅಂತ ಹೇಳೋವನೆ. ನಾನಿಲ್ಲ, ಅವನು ಸೀದಾ ಶೂಟಿಂಗ್ ಮುಗೀತಲ್ಲ ಅಂತ ರವಿ ಅಲ್ಲಿ ಕೂತವನು ಎನ್ಕೊಂಡು ಸೀದಾ ಅವನು ಅಲ್ಲಿಗೆ ಬಂದರು.
ರೂಮ್ ರವಿಚಂದ್ರನ್ ರೂಮ್ಗೆ
ಬಂದು ಹಿಂಗೆಲ್ಲ ರವಿ ಬಂದ್ಬಿಟ್ಟೆ ಕಣ ಶೂಟಿಂಗ್ ಇಲ್ಲ ಅಂತ. ಯೋ ಶೂಟಿಂಗ್ ಬಂದಿದ್ಯಾ, ಏನಕ್ಕೆ ಬಂದಿದ್ಯಾ ನೀನು ಅಂತಂದ್ರೆ, ಹೇಗೆ ಗುರುವೇ ಅಂತಂದ್ರೆ ಕಾಯ್ತಾ ಕಾಯ್ತಾ ಇದಾರೆ ಆ ಮುಂಡೆ ಮಕ್ಕಳು ಕತೆ ಕೇಳಿದ್ರ ನನಗೆ ಕ್ರೋಕಡೈಲ್ ಪಾರ್ಕ್ ಅಂತೆ, ಅದರೊಳಗೆ ಗೂಟ ಹಾಕೋರಂತೆ, ನೇತಾಕ್ತಾರಂತೆ, ನೀನು ಹೊಡಿತೀಯಂತೆ, ನಾನು ಹೋಗ್ಬೇಕಂತೆ, ಇದಕ್ಕೆ ನಾನು ಬೆಂಗಳೂರಿಂದ ಬಂದಿದ್ದೀನ ಹೇಳ್ದ ಅವನು ನಕ್ಬಿಟ್ಟು ಅವ್ನು ರವಿಗೆಲ್ಲ ಹೇಳ್ದ, ಈಗ ಮಾಡ್ಬಿಟ್ಟವ್ನೆ ಓಡ್ ಬಂದ್ಬಿಟ್ಟವ್ನು ಇವನು ಅಂತ. ಅಲ್ರಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಹುಚ್ಚ ಅವ್ನು ಕಟ್ಟಕ್ಕಾಗುತ್ತ. ಆಮೇಲೆ ರಿಸ್ಕ್ ಅಲ್ವಾ ಆ ಥರ ಅಕಸ್ಮಾತ್ ಏನಾದ್ರು ಬಿದ್ದಿದ್ದು ಅದ್ರ ಕತೆ ಏನು, ಇವೆಲ್ಲ ಅದು ಅಲ್ಲಿ ಮಾಡೋದೇ ತಪ್ಪು ನೀವು. ಹಾಗೆ ಬೈದು ಬಾ ಬೆಳಕ ನಾವು ಇನ್ಸ್ಪೆಕ್ಟರ್ ಕೂತ್ಕೊಂಡು ಕಾಲ ಕಳೆದು ಊಟ ಎಲ್ಲ ಆಯಿತು. ಬೆಳಗ್ಗೆ ನಾನು ಕರ್ಕೊಂಬರ್ತೀನಿ ಅಂತ ಇವ್ರು ಹೇಳಿದ್ರಲ್ಲ, ಸೊ ಅದೇ ಥರ ಇವ್ರ ಕಾರಲ್ಲಿ ನಾನು ಕರ್ಕೊಂಡೋಗಿ ಅರ್ಧ ಗಂಟೆಲಿ ಮೊಸಳೆ ಫೈಟ್ ನಂದು ಹಾಗೆ ಹೋಯ್ತು. ಅಂದರೆ ಅವ್ರು ಯಾರಾದರೂ ಮಾಡ್ಕೋಬೋದು, ನಂದು ಆ ಮೊಸಳೆ ಹತ್ರ ಏನೇನು ಎದುರ್ಕಂತೀನೋ ಅದನ್ನೆಲ್ಲ ರಿಯಾಕ್ಷನ್ಸ್ ಎಲ್ಲ ತಕ್ಕೊಂಡ್ರು. ಆಮೇಲೆ ಒಂದು ಡಮ್ಮಿ ಮೊಸಳೆ ಮಾಡ್ಕೊಂಡು ಬಂದು ನನ್ನ ಒರಿಜಿನಲ್ ಆಗು ತೋರಿಸ್ಲೇಬೇಕು ಅಂತ ಒಂದು ಹಠ.
ಹಾಂ
ಸರಿ ಒಂದು ಪಾಂಡ್ ಮಾಡಿಸ್ಬಿಟ್ಟು ಆ ಪಾಂಡ್ ಒಳಗೆ ರಬ್ಬರ್ದು ಒಂದು ಇದನ್ನ ಮೂವ್ಮೆಂಟ್ ಬರೋ ಥರದ್ದು, ಹಿಂಗೆ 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 ಆಡೋ ಥರದ್ದು ಮೊಸಳೆದು.
ಮೊಸಳೆ
ಅದು ನೋಡಿದ್ರೆ ಭಯ, ಅದು ಬಾಯಿ ಹಿಂಗೆ ತೆಗೆದ್ರೆ ಸಾಕು, ಸುಮ್ಮ ಸುಮ್ಮನೆ ಆರ್ಟಿಫಿಷಿಯಲ್ ಅಂದ್ರೂ ಕೂಡ ನಮಗೆ ಅದ್ರೊಳಗೆ ನಾನು ಫೈಟಿಂಗ್ ಏನೋ ಮಾಡ್ತೀವಿ, ಒಂದು ಎರಡು ಶಾಟ್ ಮಾಡ್ತೀನಪ್ಪ ಅಂತ ಹೋಗಿ ಹಿಂಗೆ ಹಿಡ್ಕೊಂಡು ಹಿಂಗೆ ಒಂದು ರೂಲು ನೀರಲ್ಲಿ ಹೊಡೆದೆ. ಆಮೇಲೆ ಶೂ ಶೂಟಿಂಗ್ ಕಟ್ಟು ಆಯಿತು, ಶಾಟು ಪ್ಯಾಕಪ್ಪು ಆಯಿತು. ಯಾಕೆ ಅಂತಂದ್ರು ಅದು ಹಾಕಿದ್ದಿದ್ದು ಬಣ್ಣ ಎಲ್ಲ ಹೋಗಿ ಬಿಳಿ ಮೊಸಳೆ ಆಗೋಯಿತು, ರಬ್ಬರು ಬಿಳಿದು, ಅದಕ್ಕೆ ಪೇಂಟ್ ಹೊಡೆದಿದ್ರು ಇವ್ರು ನೀಟಾಗಿ. ಅದು ನಾನು ನೀರಲ್ಲಿ ಹಿಂಗೆ ಕೈ ಹಾಕಿ ಹೊಡೆದ್ಗೆ ಅದು ತೊನ್ನತ್ತಿರೋ ಥರ ಮೊಸಳೆ ಆಗ್ಬಿಡ್ತು.
ಅದ್ರ ಒರಿಜಿನಲ್ ಬಣ್ಣ ಬಂದ್ಬಿಡ್ತದೆ.
ಸರಿ ಶೂಟಿಂಗ್ ಪ್ಯಾಕಪ್ ಅಂದ್ವಿ. ಸುಮ್ಮನೆ ಅನ್ಯಾಯ ನನ್ನ ಸಾಯಿಸಿರಲ್ಲ ಅಂತ ಬೈದವ್ರಿಗೆ. ಆಮೇಲೆ ಬಂದು ಆಮೇಲೆ ಪಿಕ್ಚರ್ ನೋಡಿದ್ರೆ ಮೊಸಳೆ ಹತ್ರ ಚೆನ್ನಾಗೇ ಫೈಟ್ ಮಾಡಿದ್ದೀನಿ ನಾನು. ಇದನ್ನೇ ಅವಾಗ ಹತ್ತಕ್ಕೊಳಕ್ಕಾಗ್ತಿರ್ಲಿಲ್ವ ಅದನ್ನು ನಮ್ಮೂರ ಹಂಬಿರಂತ.
ರಾಗ ಜೀವನ ರಾಗ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.